ಜೈ ಶ್ರೀರಾಮ್. ನಾನು Ajit Boppanalli. ನಮ್ಮ ರಾಜ್ಯ karnataka ಅನೇಕ ದುರಂತಗಳನ್ನು ಕಂಡುಕೊಂಡೇ ಬಂದಿದೆ. karnataka ಗಟ್ಟಿಯಾಗಿದ್ದು ಕೂಡ ಸಂಕಷ್ಟಗಳನ್ನು ಎದುರಿಸಿಕೊಂಡೆ. ಕೆಲವೊಮ್ಮೆ ಪ್ರಾಕೃತಿಕ ವಿಕೋಪಗಳು, ಕೆಲವೊಮ್ಮೆ ಎಲ್ಲೆಲ್ಲೋ ಗಲಭೆಗಳು, ಇಂಥವೆಲ್ಲವೂ ಕೂಡ ದುರಂತಗಳು ನಮ್ಮ ರಾಜ್ಯದಲ್ಲಿ ಎಲ್ಲ ರಾಜ್ಯಗಳಲ್ಲಿ ನಡೆಯುವಂತೆ ನಮ್ಮ ರಾಜ್ಯದಲ್ಲೂ ಆಗಿದೆ. ಬಟ್ ಇತ್ತೀಚಿನ ವರ್ಷಗಳಲ್ಲಿ ನಡೆದ ದೊಡ್ಡ ದುರಂತ ಯಾವುದಪ್ಪ ಅಂತ ಕೇಳಿದ್ರೆ, ಸಿದ್ದರಾಮಯ್ಯ ಅನ್ನೋ ರಾಜಕಾರಣಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಸಿದ್ದರಾಮಯ್ಯನವರ ಈ ಸ್ಟ್ಯಾಂಡ್ ಸ್ಟ್ಯಾಂಡರ್ಡ್ ಇದೆಯಲ್ಲ, ಅದು ಸುಲಭಕ್ಕೆ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಕಾಶ್ಮೀರದಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಯಿತು, ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಲ್ಲಲಾಯಿತು, I D card ನೋಡಿದ್ರು, ಪ್ಯಾಂಟನ್ನು ಬಿಚ್ಚಿಸಿದ್ರು. ಹಾಗೆ ಹಿಂದೂ ಗಂಡಸರನ್ನ ಟಾರ್ಗೆಟ್ ಮಾಡಿ ಎಲ್ಲರನ್ನ ಕೊಲ್ಲುವ ಮೂಲಕ ಹೆಂಗಸರನ್ನ ಉಳಿಸಿ Modi ಗೆ ಈ ಹತ್ಯೆಯ ಬಗ್ಗೆ ಹೋಗಿ ಹೇಳುವಂತ ಹೇಳುವ ಮೂಲಕ ಭಾರತದ ಏಕತೆಗೆ ಹಾಗೂ ಹಿಂದೂ ಧರ್ಮದವರ ಜೀವಕ್ಕೆ ಬೆಲೆ ಎಷ್ಟನ್ನು ನಾವು ಕೊಡ್ತೀವಿ, ಗೌರವ ಎಷ್ಟಿದೆ ಅನ್ನೋದನ್ನು ಹೇಳಿದರು. ಅದಕ್ಕೋಸ್ಕರ ಭಾರತ ಪ್ರತಿಕಾರಕ್ಕೆ ಕಾದು ಕೂತಿದೆ, Modi ಯ ಮೇಲೆ ಒತ್ತಡ ಇದೆ. ಹಾಗೆ Modi ಯವರು ಒಂದೇ ಒಂದು ಮದ್ದುಗುಂಡನ್ನು ಬಳಸದೇನೆ pakistan ವನ್ನು ಬರ್ಬಾದ್ ಮಾಡುವ ಈ ವ್ಯೂಹವನ್ನು ರಚಿಸಿದ್ದಾರೆ, ಅದನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ. ಅದರ ಫಲಶ್ರುತಿಗಳು, ಫಲಿತಾಂಶಗಳು ನಮ್ಮ ನಿಮ್ಮ ಕಣ್ಣ ಮುಂದೆ ಇದೆ. ಈ ಹೊತ್ತಲ್ಲಿ ಸಿದ್ದರಾಮಯ್ಯನವರು ಒಂದು ಮಾತನ್ನ ಹೇಳಿದರು, ಯುದ್ಧ ಬೇಡ ಅಂತ. ಅಂದರೆ pakistan ಕ್ಕೆ ನಾವು ಇಲ್ಲಿಂದ ಈಗ ಬಿರಿಯಾನಿ ಸಪ್ಲೈ ಮಾಡೋಕ್ಕಾಗುತ್ತಾ? ನಮ್ಮ ದೇಶದೊಳಗೆ ಬಂದು ಕಾಶ್ಮೀರದ ಸ್ಥಳೀಯರ ಸಹಾಯವನ್ನು ಪಡೆದು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಕೊಂದು ಹಾಕಿದ pakistan ಕ್ಕೆ ಯುದ್ಧ ಬೇಡ ಅಂತ ಹೇಳ್ತಾರಲ್ಲ ಸಿದ್ದರಾಮಯ್ಯನವರು, ಯಾವ ರಾಜ್ಯದ ಮುಖ್ಯಮಂತ್ರಿ ಇರಬಹುದು? ಇರಬಹುದು pakistan ದ ಟಿ ವಿ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯನವರು ರಾರಾಜಿಸಿರಬಹುದು. ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಹೇಳಿದ್ದಾರೆ, ಭಾರತದೊಳಗೆ ಭಿನ್ನಾಭಿಪ್ರಾಯ ಇದೆ, ಹಾಗಾಗಿ pakistan ಈಗ ಯುದ್ಧ ಭೀತಿಯಿಂದ ದೂರ ಇರಬಹುದು ಅಂತ pakistan ದ media ಗಳು ಬೊಬ್ಬೆ ಹೊಡೆದಿರಬಹುದು. ಆದರೆ pakistan ದ ಮೇಲೆ ನಾವು ಯುದ್ಧ ಮಾಡುವುದು ಬೇಡ ಅನ್ನೋದು ಸಿದ್ದರಾಮಯ್ಯನವರ ಸ್ಪಷ್ಟ ನಿಲುವು. ಇದನ್ನು ಅವರು ಸೋಷಿಯಲ್ media ದಲ್ಲಿ ಬರ್ಕೊಂಡಿದ್ದಾರೆ, ಹಾಗೆ media ಗಳ ಎದುರು ಕೂಡ ಹೇಳಿದ್ದಾರೆ. ಆಯಿತು, ಸಿದ್ದರಾಮಯ್ಯನವ್ರ ಥರ ಈಗ ಮಾನವತಾವಾದಿ ಥರ ನಾವು ಯೋಚನೆ ಮಾಡೋಣ. pakistan ಕೂಡ ಅದೊಂದು ದೇಶ, ಅಲ್ಲಿರೋರು ಕೂಡ ಜನರೇ, ಅವರ ಮೈಯಲ್ಲಿ ಹರಿತಾ ಇರೋದು ಕೂಡ ಕೆಂಪು ಬಣ್ಣದ ರಕ್ತವೇ. ಹಾಗಾಗಿ ಈ ಮಾನವೀಯತೆ ದೃಷ್ಟಿಯಿಂದ ಯುದ್ಧ ಬೇಡ ಅನ್ನೋದನ್ನು ಈ ಸಿದ್ದರಾಮಯ್ಯವರು ಹೇಳಿದ್ದಾರೆ. ಅಂದರೆ ಈ ಗಾಂಧೀಜಿಯವರು ಶಾಂತಿ ಪಾಲನೆ ಮಾಡಿ ಶಾಂತಿ ಬೇಕು ಶಾಂತಿ ಬೇಕು ಅಂತ ಹೇಳ್ತಾ ಇದ್ರಂತಲ್ಲ, ಅವರು ಮಾಡಿದ ಪ್ರಮಾದದಿಂದ ಲಕ್ಷಾಂತರ ಸಾವು ನೋವು ಆಯ್ತಲ್ಲ, ಅದನ್ನೆಲ್ಲ ಹೊರತುಪಡಿಸಿಯೂ ಕೂಡ ಶಾಂತಿ ಅನ್ನೋದು ಗಾಂಧೀಜಿಯವರ ಬ್ರ್ಯಾಂಡ್ ಅಲ್ವಾ? ಗಾಂಧೀಜಿಯವರು ಈ congress ಪಕ್ಷಕ್ಕೆ ಸೇರಿದವರು ಅಂತ ಈ congress ನಾಯಕರು ಅವರು ಬರ್ಕೊಂಡ್ಬಿಡ್ತಾರಲ್ಲ, ಅದೇ ಶಾಂತಿ ಮಾರ್ಗದಲ್ಲಿ ಸಿದ್ದರಾಮಯ್ಯನವರು ನಡೀತಾ ಇದ್ದಾರಾ? ಖಂಡಿತ ಇಲ್ಲ. ಯಾಕೆ ಅಂತ ಕೇಳಿ, ಬೆಳಗಾವಿಯಲ್ಲಿ ಇವತ್ತೊಂದು ಫಂಕ್ಷನ್ ಆಗಿತ್ತು. ವೇದಿಕೆ ಮೇಲೆ ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ರು. ಆಗ ಯಾವುದೋ ಒಂದು ಸಣ್ಣ ಲೋಪದೋಷ ಅವರ ಕಣ್ಣಿಗೆ ಬಿದ್ದಿದೆ. ಅಲ್ಲಿಯ ಎಸ್ ಪಿಯನ್ನ ವೇದಿಕೆ ಮೇಲೆ ಕರೆದಿದ್ದಾರೆ. ಯಾವನಯ್ಯ ಅದು ಅಂತ ನಂಬ್ತಿರೋ ಬಿಡ್ತೀರೋ, ವೇದಿಕೆ ಮೇಲೆಯೇ ಆ ಎಸ್ ಪಿಗೆ ಕಪಾಳಕ್ಕೆ ಹೊಡೆಯೋಕ್ಕೆ ಸಿದ್ದರಾಮಯ್ಯನವರು ಹೋಗಿದ್ದಾರೆ.
ಏ ಬರ ಹೇಳಿ, ಯಾವನವನು ಎಸ್ ಪಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ಬೇಕಾಗಲ್ಲ ನಿಮ್ಗೆ. ಬಿಜೆಪಿ ಪೊಲೀಸ್ ಹಾಕಿ ಹಿಡಿದು ಒಳಗೆ.
ಬೋಲೋ ಭಾರತ್ ಮಾತಾ ಕಿ ಜೈ congress.
ಏ ಬರ ಹೇಳಿ, ಯಾವನವನು ಎಸ್ ಪಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ.
ಬೇಕಾಗಲ್ಲ ನಿಮ್ಗೆ.
ಸಾವಿರಾರು ಜನ ಎದುರುಗಡೆ ಕೂತಿದ್ದಾರೆ, ಹತ್ತಾರು ಜನ ಗಣ್ಯರು ವೇದಿಕೆ ಮೇಲೆ ಇದ್ದಾರೆ. ಇವರು ಒಬ್ಬ ರಾಜ್ಯದ ಮುಖ್ಯಮಂತ್ರಿ. pakistan ಪರವಾಗಿ ಶಾಂತಿ ಮಂತ್ರವನ್ನ ಪಠಿಸುವ ಸಿದ್ದರಾಮಯ್ಯನವರು ನಮ್ಮದೇ karnataka ದ ನಮ್ಮದೇ ಕನ್ನಡಿಗ ಎಸ್ ಪಿ ಮೇಲೆ ಹಲ್ಲೆಗೆ ಹೋಗಿದ್ದಾರೆ, ಕಪಾಳಕ್ಕೆ ಬಾರ್ಸಕ್ಕೆ ಮುಂದಾಗಿದ್ದಾರೆ. ಇದನ್ನ ಶಾಂತಿ ಮಂತ್ರ ಅನ್ಬೇಕಾ? ಏ ಕಪಾಳಕ್ಕೆ ಹೊಡೀರಿ ಅವನಿಗೆ, ಇಲ್ಲಿಂದ ಹೊರಗೆ ಕಳಿಸ್ರಿ ಅನ್ನೋ ಮಾತುಗಳನ್ನ ಈಗಾಗಲೇ ನಾವು ಕೇಳಿಲ್ವಾ? ಇದನ್ನ ಶಾಂತಿ ಮಂತ್ರ ಪಾಲನೆ ಅನ್ಬೇಕಾ? pakistan ದ ಮೇಲೆ ಪ್ರೀತಿ, pakistan ದ ಪ್ರಜೆಗಳ ಮೇಲೆ ಮಮಕಾರ, ಆದ್ರೆ ನಮ್ಮದೇ ರಾಜ್ಯದ ಪೊಲೀಸ್ ಅಧಿಕಾರಿಗಳ ಮೇಲೆ ಇಷ್ಟೊಂದು ಕ್ರೌರ್ಯ ಆಕ್ರೋಶ ಎಲ್ಲಿಂದ ಬರುತ್ತೆ? ಇದನ್ನ ಶಾಂತಿ ಪಾಲನೆ ಅನ್ಬೇಕಾ, ಮಾನವೀಯ ಧರ್ಮ ಅನ್ಬೇಕಾ, ಏನನ್ನ ಅನ್ಬೇಕು? ಇದನ್ನ ಉತ್ತರ ಯಾರು ಕೊಡ್ತಾರೆ? ಖಂಡಿತ ಸಿದ್ದರಾಮಯ್ಯನವರೇ ಕೊಡ್ಬೇಕಾಗತ್ತೆ. ಈ karnataka ದ ದುರಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಈ ಟ್ವಿಟರ್ ಅಲ್ಲಿ ಬರ್ಕೊಂಡಿದ್ರು, ಯುದ್ಧವೇ ಮೊದಲ ಆಯ್ಕೆಯಲ್ಲ, ಅದು ಕೊನೆಯ ಆಯ್ಕೆ ಅಂತ. ಅಯ್ಯೋ ಸಿದ್ದರಾಮಯ್ಯನವರೇ, ಸಿದ್ದರಾಮಯ್ಯನವರೇ, ನಿಮ್ಮ congress ಈ ಕೇಂದ್ರದಲ್ಲಿ ಆಡಳಿತ ಇತ್ತಲ್ಲ, ಆಗ ಮುಂಬೈ ಅಟ್ಯಾಕ್ ಎಲ್ಲ ಆಯ್ತಲ್ಲ, ಆಗಲೇ ನೀವು ಕೊಡಬೇಕಾದ ಮಾರ್ಗದಲ್ಲಿ, ಕೊಡಬೇಕಾದ ರೀತಿಯಲ್ಲಿ, ಕೊಡಬೇಕಾದ ಗಟ್ಟಿತನದಲ್ಲಿ pakistan ಕ್ಕೆ ಉತ್ತರವನ್ನ ಕೊಟ್ಟಿದ್ದಿದ್ರೆ, ಯುದ್ಧವನ್ನ ಮಾಡಿದಿದ್ರೆ ಆಗ pakistan ಬಾಲವನ್ನ ಬಿಚ್ತಾ ಇರಲಿಲ್ಲ. ಯಾಕೆಂದ್ರೆ ನೀವು ಆ ಸಮಯದಲ್ಲಿ, ಅಂದ್ರೆ ನಿಮ್ಮ ಪಕ್ಷದವರು ಆ ಸಮಯದಲ್ಲಿ ಯುದ್ಧವನ್ನ ಘೋಷಣೆ ಮಾಡಿದ್ದಿದ್ರೆ ನಮ್ಮ ಭಾರತದ ವೀರ ಯೋಧರು pakistan ಬಾಲ ಬಿಚ್ಚದಂತೆ ಅವರ ಬಾಲವನ್ನ ಕಟ್ ಮಾಡ್ತಾ ಇದ್ರು. ಅದ್ಯಾವುದೋ ಧರ್ಮದಲ್ಲಿ ಯಾವುದನ್ನು ಕಟ್ ಮಾಡ್ತಾರಲ್ಲ, ಅದೇ ತರದಲ್ಲಿ ಕಟ್ ಮಾಡ್ತಾ ಇದ್ರು. ಆಗ ಇಂಥದ್ದೊಂದು ದುರಂತ ಆಗ್ತಾ ಇರಲಿಲ್ಲ. ಇಷ್ಟೊಂದು ಉಗ್ರ ಕ್ರೌರ್ಯವನ್ನ ಹಾಗೂ ಭಯೋತ್ಪಾದಕ ದಾಳಿಯನ್ನ ಭಾರತ ನೋಡಬೇಕಾಗಿರ್ಲಿಲ್ಲ, ಹಾಗೆ ಸಹಿಸಿಕೊಳ್ಳಬೇಕಾಗಿರ್ಲಿಲ್ಲ. ಆದರೆ ನೀವೇನು ಮಾಡಿದ್ರಿ? ನಮ್ಮ ಕೈಲಿ ಆಗೋದಿಲ್ಲ ಅಂತ ಅಮೇರಿಕಕ್ಕೆ ಓಡಿದ್ರಿ. pakistan ಸರ್ ಹಿಂಗೆ ಹಿಂಗೆ ಮಾಡಿಬಿಟ್ಟಿದೆ ಅಂತ ಅಲ್ಲಿ ಗೋಳು ಅಂತ ಹತ್ತಿರಿ. ಆದರೆ ಏನಾಗುತ್ತೆ? ಏನೂ ಆಗಿರಲಿಲ್ಲ. pakistan ಅಮೇರಿಕ ಸಾಕಿದ ನಾಯಿ ಅಂತ ನಿಮಗೆ ಗೊತ್ತಿರಲಿಲ್ವಾ? ಅದು ನಿಮ್ಮ ಗಮನದಲ್ಲಿ ಇರಲಿಲ್ವಾ? ಅಲ್ಲಿ ಮೇಲ್ಗಡೆ ಆಗ ಇದ್ದವರು ಒಬ್ಬ ದುರ್ಬಲ ಪ್ರಧಾನಮಂತ್ರಿ manamohan singh ಅವರು ಪಾಪ, ಅವರಿಗೆ ಬೈದರೆ ನಮಗೆ ಪಾಪ ಬರುತ್ತೆ. ಅವರು ಈ ಭಾರತ ಅನ್ನೋದು ಒಂದು ರಥ ಆದರೆ ಅವರು ಜಸ್ಟ್ ಚಕ್ರ ಅಷ್ಟೆ. ಸ್ಟೇರಿಂಗು ಅಲ್ಲಿ ರಾಜಮಾತೆ ಕೈಯಲ್ಲಿತ್ತು. ಅವರಾದ್ರೂ ಏನು ಮಾಡ್ತಾರೆ? ಸ್ಟೇರಿಂಗ್ ಯಾವ ಕಡೆ ತಿರುಗುತ್ತೋ ಆ ಕಡೆ ತಿರುಗಲೇಬೇಕಾಗುತ್ತೆ. ಅಂಥವ್ರನ್ನೆಲ್ಲ ಭಾರತ ಸಹಿಸ್ಕೊಂಡಿದೆ. ಈಗ ನಿಮ್ಮಂಥವ್ರು ಬರ್ತೀರಾ, ನಮ್ಮ ಭಾರತದ ಭದ್ರತೆ ಮೇಲೆ ಪ್ರಶ್ನೆಯನ್ನ ಉಗ್ರರು ಹಾಕಿದ್ದಾರೆ, ಏಕತೆ ಮೇಲೆ ಸವಾಲನ್ನು ಹಾಕಿದ್ದಾರೆ, ಹಿಂದೂಗಳನ್ನೇ ಹುಡುಕಿ ಹುಡುಕಿ ಕೊಂದು I D ಕಾರ್ಡನ್ನು ನೋಡಿ ಪ್ಯಾಂಟನ್ನು ಬಿಚ್ಚಿ ಕೊಂದು ಹಾಕಿದ್ದಾರೆ. ಅಂಥವರ ಮೇಲೆ ಯುದ್ಧ ಬೇಡ ಅಂತೀರಿ. ಯುದ್ಧ ಬೇಡ, ಯುದ್ಧ ಮಾಡೋಕೆ ಭಾರತಕ್ಕೆ ಮೂಡಿಲ್ಲ. ಆದರೆ ರಾಜತಾಂತ್ರಿಕ ಅಂತ ಒಂದು ಈ ಸೆಕ್ಷನ್ ಇರುತ್ತೆ. ಆ ರಾಜತಾಂತ್ರಿಕದಲ್ಲಿ ಭಾರತೀಯ ನಡೆ ಹೇಗಿದೆ ಅಂದರೆ, ಈಗ ವಿಶ್ವನಾಥನ್ ಆನಂದ್ ಇದ್ದಾರಲ್ಲ, ಅವರ ಎದುರುಗಡೆ ನನ್ನಂಥ ಚೆಸ್ ಬರದೇ ಇರೋ ವ್ಯಕ್ತಿ ಕೂತು ಚೆಸ್ ಆಡ್ದಂಗಿರುತ್ತೆ. ನನ್ನನ್ನು pakistan ದ ಪಾಯಿಂಟ್ ಆಫ್ ವ್ಯೂದಲ್ಲಿ ನೋಡಿ, ವಿಶ್ವನಾಥನ್ ಆನಂದ್ ಅವ್ರನ್ನ ಈ ಭಾರತದ ಪಾಯಿಂಟ್ ಆಫ್ ವ್ಯೂದಲ್ಲಿ ನೋಡಿ, ಹೇಗಿರುತ್ತೆ ಮ್ಯಾಚು? ಹಾಗೇ ಇರುತ್ತೆ. ರಾಜತಾಂತ್ರಿಕ ಈ ವ್ಯವಸ್ಥೆಯಲ್ಲೇ Modi pakistan ವನ್ನ ಬೂದಿ ಮಾಡೋದು ಪಕ್ಕ. ಇದೇನಾದರೂ ತಡೆಯೋಕೆ ಆದರೆ, ನಿಮ್ಮ ಪಾಕ್ ಪ್ರೇಮ ಏನಾದರೂ ಇದನ್ನು ತಡೆಯುವ ಶಕ್ತಿಯನ್ನು ಹೊಂದಿದ್ರೆ ತಡೆದು ನಿಲ್ಲಿಸಿ, ನಾವು ಕೂಡ ನೋಡೇ ಬಿಡ್ತೀವಿ. ಅದು ಮುಡಾ ಸೈಟನ್ನು ವಾಪಸ್ ಮಾಡಿದಷ್ಟು ಈಸಿ ಅಲ್ಲ, ಆಯ್ತಾ? ಆಯಿತು, ನಿಮಗೆ ಅಧಿಕಾರ ಇದೆ, ಹೆಸರಿದೆ, ಮುಖ್ಯಮಂತ್ರಿ ಅನ್ನೋ ಹಮ್ಮು ಬಿಮ್ಮು ಇದೆ, ಧಿಮಾಕಿದೆ, ಆ ಬಡಪಾಯಿ ಎಸ್ ಪಿಯನ್ನು ಕರಿತೀರಾ, ಕಪಾಳಕ್ಕೆ ಹೊಡೆಯೋಕ್ಕೆ ಹೋಗ್ತೀರಾ. ಈಗ ಅವರು ವಾಪಸ್ ಡ್ಯೂಟಿಗೆ ಹೋಗಬೇಕಲ್ಲ, ಅವರ ಸ್ಟೇಷನ್ನಲ್ಲಿ ಅವರ ಕಾನ್ಸ್ಟೇಬಲ್ಗಳ ಮುಂದೆ, ಅವರಿಗಿಂತ ಕೆಳ ಹುದ್ದೆಯಲ್ಲಿ ಇರೋರ ಮುಂದೆ ಅವರ ಗೌರವ ಏನಾಗುತ್ತೆ? ಅವರೆಲ್ಲ ಮಾತಾಡ್ಕೊಳ್ಳೋ ಗುಸುಗುಸು ಪಿಸುಪಿಸು ಇವರಿಗೆ ಕೇಳೋದಿಲ್ವಾ? ಅವರ ನೆಂಟರು ಇಷ್ಟರು ಕೂಡ ಟಿ ವಿಗಳನ್ನು ನೋಡಿರ್ತಾರೆ. ಅಯ್ಯೋ ನಿನ್ನ ಗಂಡ ಹೊಡೆತ ತಿನ್ನಕ್ಕೆ ಹೋಗಿದ್ನಂತೆ ಸಿ ಎಂ ಹತ್ರ ಅಂತ ಆಡಿಕೊಳ್ತಾರೆ. ಅಕ್ಕಪಕ್ಕದ ಮನೆಯವರ ಮಾತಿಗೆ ಅವರ ಮನೆಯವರು ಸಫರ್ ಆಗ್ತಾರೆ. ಈಗ ನಿಮ್ಮ ಮನೆಯವರ ಹತ್ರ ಬಂದು ಏನೋ ನಿಮ್ಮ ಮನೆಯವರು ಏನೋ ಕಳ್ತನ ಮಾಡಿದ್ರಂತೆ, ಹದಿನಾಲ್ಕು ಸೈಟು ನುಂಗೋಕೆ ನೋಡಿದ್ರಂತೆ, ಆಮೇಲೆ ಏನೋ ತನಿಖೆ ಬಂದಾಗ ವಾಪಸ್ ಮಾಡಿದ್ರಂತ ಅಂತ ಹೇಳಿದಾಗ ನಿಮ್ಮ ಮನೆಯವರಿಗೆ ನೋವಾಗಲ್ವಾ? ಅದೇ ಥರ ಒಬ್ಬ ವ್ಯಕ್ತಿ ತುಂಬ ಕಷ್ಟಪಟ್ಟು ಪೊಲೀಸ್ ಅಧಿಕಾರಿಯಾಗಿರ್ತಾನೆ. ಅವರು ಯಾವುದೋ ಜಾತಿಯ ಓಲೈಕೆ ಮಾಡದೆ, ಇನ್ಯಾವುದೋ ಧರ್ಮದವ್ರದ್ದು ಲಾಡಿಗೆ ನೇತಾಡದೆ, ಆ ಥರ ಮಾಡಿ ಯಾವುದೋ ಹುದ್ದೆಯನ್ನು ಅಲಂಕಾರ ಮಾಡಿರೋದಿಲ್ಲ. ಕಷ್ಟಪಟ್ಟು ಓದಿರ್ತಾರೆ, ಅದಕ್ಕೆ ಬೇಕಾದ ತರಬೇತಿಯನ್ನು ತಗೊಂಡಿರ್ತಾರೆ.
ನಿಮ್ಮ ಥರ ರಾಜಕೀಯಕ್ಕೆ ಬಂದೆ, ಯಾರನ್ನೋ ಓಲೈಕೆ ಮಾಡಿದೆ, ಇನ್ಯಾರಿಗೋ ಜೈ ಅಂದೆ, ಇನ್ಯಾರಿಗೋ ಸಿಂಟೆಕ್ಸ್ ಹಿಡಿದೆ, ಈ ಥರ ಆಗಿರೋದಿಲ್ಲ. ಅವರ ಕಷ್ಟಕ್ಕೆ, ಅವರ ಶ್ರಮಕ್ಕೆ ನಿಮ್ಮಂಥ ಈಗ ಓಟಿಂದ ಗೆದ್ದು ಬಂದವರು ದೌಲತ್ತನ್ನು ಮಾಡ್ತೀರಿ. ಅವ್ರ ಪಾಪ ಹಗಲು ರಾತ್ರಿ ಅನ್ನೋದೇ ಕಷ್ಟಪಟ್ಟು ಓದ್ಕೊಂಡು ಬಂದು ನಿಮ್ಮಂಥವರಿಗೆ ಸೆಲ್ಯೂಟ್ ಹೊಡಿಬೇಕು. ಇದೆಂಥ ದುರ್ವಿಧಿ, ಇದೆಂಥ ದುರಂತ. ಇನ್ನೂ ಒಂದು ಪ್ರಶ್ನೆ ಬರುತ್ತೆ, ಅದೇ ನೀವು ಪಾಕ್ ಮೇಲೆ ಯುದ್ಧ ಬೇಡ, ಶಾಂತಿಯೇ ನಮ್ಮ ಮಂತ್ರ ಅಂತೆಲ್ಲ ಹೇಳ್ತಿರಲ್ಲ, ಅದೇ ಇನ್ನೊಂದು ಕಡೆಯಲ್ಲಿ ಪೊಲೀಸ್ ಆಫೀಸರ್ಗಳಿಗೆ ಕಪಾಳಕ್ಕೆ ಹೊಡೆಯೋಕ್ಕೆ ಹೋಗ್ತಿರಲ್ಲ. ಹೌದು, ಅಲ್ಲಿ ಪೊಲೀಸ್ ಆಫೀಸರ್ ಮಾಡಿರೋ ತಪ್ಪಾದ್ರೂ ಏನಾಗಿತ್ತು? ಅಲ್ಲಿ ಯಾರಾದರೂ ನಿಮ್ಮ ಹತ್ರ ಬಂದ್ರ, ನಿಮ್ಮ I D card ಕೇಳಿದ್ರ, ಆಧಾರ್ ಕಾರ್ಡ್ ಎಲ್ಲಿ ಅಂದ್ರ, ಎಲ್ಲಿ ನಿಮ್ಮ ಪ್ಯಾಂಟ್ ಬಿಚ್ಚಿ ಅಂದ್ರ, ಓ ಸಾರಿ, ನೀವು ಪ್ಯಾಂಟೇ ಹಾಕೋದಿಲ್ಲ ಅಲ್ವಾ? ಯಾರಾದರೂ ಬಂದು ಪಂಚೆ ಬಿಚ್ಚಿ ಅಂದ್ರ, ನೀವು ಹಿಂದೂನಾ ಮುಸ್ಲಿಂ ಅಂತ ಕೇಳಿದ್ರ, ಯಾವುದೇ ಸೆಕ್ಯೂರಿಟಿ ಬ್ರೀಚ್ ಆಗಿಲ್ಲ. ನಿಮ್ಮ ಮೇ ನಿಮ್ಮ ಪಾಡಿಗೆ ನೀವು ವೇದಿಕೆ ಮೇಲೆ ಇದ್ದೀರಾ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಾ, ಮಧ್ಯದಲ್ಲಿ ತಾನು ಮುಖ್ಯಮಂತ್ರಿ ಅನ್ನೋದು ನೆನಪಾಗಿದೆ. ಈಗ ತೋರಿಸ್ತೀನಿ ನೋಡಿ ಪೊಲೀಸರಿಗೆ ದೌಲತ್ತನ್ನ, ನನ್ನ ದಿಮಾಕು ಹಿಂಗಿದೆ ಅನ್ನ, ನನ್ನ ಪವರ್ ಹೇಗಿದೆ ಅನ್ನೋದನ್ನ ಅಂತ ಅವ್ರನ್ನ ಕರೆದು ಕಪಾಳಕ್ಕೆ ಹೊಡೆಯಕ್ಕೆ ಹೋಗ್ತೀರಾ. ಇದು ನಿಮಗೆ ಈ ರಾಜ್ಯ ಕೊಟ್ಟ ಭಿಕ್ಷೆ ಅನ್ನೋ ಸಿ ಎಂ ಚೇರಿಗೆ ಶೋಭೆಯ ಘನಂದಾರಿ ಕೆಲಸ ಮಾಡಿರೋ ಅನ್ನೋ ತೃಪ್ತಿ ನಿಮಗೆ ಸಿಗುತ್ತಾ? ಈ ಥರ ದಿವಸಕ್ಕೊಂದು ಮಾಡಿಲ್ಲ ಅಂದರೆ ತಿಂದ ಮುದ್ದೆ ಜೀರ್ಣ ಆಗೋದಿಲ್ವಾ? ಆರಾಮಾಗಿ ನಿದ್ದೆ ಬರೋದೇ ಇಲ್ವಾ? ಸಿ ಎಂ ಸಿದ್ದರಾಮಯ್ಯನವರೇ, ಅವರು ಅಧಿಕಾರಿ, ಅವರು ಪೊಲೀಸ್. ನೀವು ಐದು ವರ್ಷ ಇರ್ತೀರಾ, ಆಮೇಲೆ ಹೋಗ್ತೀರಾ. ಅವರ ಹುದ್ದೆ ಇಂಪಾರ್ಟೆಂಟು, ಅವರ ಹುದ್ದೆ ಶಾಶ್ವತ. ಅವರು ಅವರ ಕೆಲಸವನ್ನು ನಿಯತ್ತಾಗಿ ಮಾಡಿಕೊಂಡು ಹೋದರೆ ಅವರು ಯಾವಾಗಲೂ ಅಧಿಕಾರಿಯಾಗಿಯೇ ಇರ್ತಾರೆ, ಜನರ ಸೇವೆಯಲ್ಲಿ ಇರ್ತಾರೆ. ಆದರೆ ನಿಮ್ದು ಹಂಗಲ್ಲ, ನಿಮ್ದೊಂಥರ ಲಾಟ್ರಿ ಬದುಕು. ಜನ ಆಶೀರ್ವಾದ ಮಾಡಿದ್ರೆ ಮೇಲೆ ಇರ್ತೀರಾ, ಇಲ್ಲ ಅಂದರೆ ವಿಪಕ್ಷದಲ್ಲಿ ಕೂತು ಅಲ್ಲಿ ಫ್ರೀಡಮ್ ಪಾರ್ಕಿನಲ್ಲೋ ಗಾಂಧೀಜಿ ಪ್ರತಿಮೆ ಕೆಳಗೆಲ್ಲೋ ಹೋರಾಟ ಮಾಡಿಕೊಂಡು ಪ್ರತಿಭಟನೆ ಮಾಡಿಕೊಂಡು ಕೂರಬೇಕಾಗುತ್ತೆ. ಇದು ಗಮನದಲ್ಲಿ ಇರಲಿ. ಹಾಗೆ pakistan ದ ಮೇಲೆ ಇರೋ ಪ್ರೀತಿ ನಮ್ಮ ರಾಜ್ಯದ ಪೊಲೀಸ್ ಅಧಿಕಾರಿಗಳ ಮೇಲೆ ಕೂಡ ಇರಲಿ. ಇದೊಂದು ನನ್ನ ಮನವಿಯಲ್ಲ, ಆದೇಶನೂ ಅಲ್ಲ. ಹೇಳೋದು ಹೇಳಿದ್ದೀನಿ, ಮುಂದಿಂದು ನಿಮ್ಮಿಷ್ಟ, ನಿಮ್ಮ ಕಷ್ಟ. ಜೈ ಶ್ರೀರಾಮ್.